ಹಾರಾಟ ಆಗ್ತಿದಾವ ಸರ್, ಆ ಬಗ್ಗೆ?
ಒಂದು ನಿನ್ನೆಗೆ ನಮ್ಮ ಶಿವಮೊಗ್ಗದ ಏರೋಡ್ರಮ್ಗೆ ಒಂದು ತಿಂಗಳಿಗೆ ಮಾತ್ರ ಲೈಸೆನ್ಸ್ ರಿನ್ಯೂವಲ್ ಆಗಿತ್ತು. ನಿನ್ನೆ ಸಂಜೆ ಮತ್ತೆ ಆದೇಶ ಬಂದಿದೆ, ಇನ್ನೊಂದು ತಿಂಗಳಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ತಿಂಗಳೊಳಗೆ ಸಣ್ಣ ಪುಟ್ಟ ವಿಚಾರಗಳನ್ನು ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಬೇಕು ಅಂತೇಳಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಸೂಕ್ಷ್ಮವಾಗಿ DGCA ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ನೂರಕ್ಕೆ ನೂರು ಎಲ್ಲದೂ ಕೂಡ ಫುಲ್ಫಿಲ್ಮೆಂಟ್ ನಮ್ಮ ರಾಜ್ಯ ಸರ್ಕಾರ ಮಾಡಿಕೊಡೋದ್ರಿಂದ ವಿಶ್ವಾಸ ಇದೆ. ಇದು ಒಂದು. ಎರಡನೇದು, ಈ ಸ್ಪೈಸ್ ಜೆಟ್ಟು ನಾಳೆ ಅಕ್ಟೋಬರ್ 10ರಿಂದ ಚೆನ್ನೈ ಮತ್ತು ಹೈದರಾಬಾದ್ಗೆ ಸೇವೆಯನ್ನು ಕೊಡ್ತಾ ಇದೆ. ಮತ್ತು ಏನು ಇಂಡಿಗೋ ನಿಂತು ಹೋಗಿತ್ತು, ಅವರು ಕೂಡ ಗೋವಾ ಆ್ಯಂಡ್ ತಿರುಪತಿ ಆ ಒಂದು ಸರ್ವಿಸನ್ನು ಕೂಡ ಮೊನ್ನೆ ಒಂದು ವಾರದಿಂದ ಮತ್ತೆ ಈಗಾಗಲೇ ಮತ್ತೆ ಶುರು ಮಾಡಿದ್ದಾರೆ ಅವರು ಕೂಡ. ಹಾಗಾಗಿ ಬರುವಂಥ ದಿನದಲ್ಲಿ ನಮ್ಮ ಮಧ್ಯ ಕರ್ನಾಟಕಕ್ಕೆ ನಮ್ಮ ಶಿವಮೊಗ್ಗ ಒಂದು ಅತ್ಯುತ್ತಮವಾದಂಥ ಒಂದು ಈ ಒಂದು ಕನೆಕ್ಟಿವಿಟಿಗೆ ಕೇಂದ್ರ ಆಗಿ ಹೊರಹೊಮ್ಮಲಿಕ್ಕೆ ಎಲ್ಲ ಪೂರಕವಾದಂಥ ಒಂದು ವಾತಾವರಣ. ಈಗಾಗಲೇ ಉಡಾನ್ ಕಾನ್ಸೆಪ್ಟಲ್ಲಿ ದೆಹಲಿಗೂ ಕೂಡ ಟೆಂಡರ್ ಆಗಿದೆ, ಆದರೆ ಇನ್ನೂ ಕೂಡ ಫ್ಲೈಟ್ ಆಪರೇಷನ್ ಶುರುವಾಗಿಲ್ಲ. ವಿಶ್ವಾಸ ಇದೆ ಅದು ಕೂಡ ಬರುವಂಥ ದಿನದಲ್ಲಿ ಶುರುವಾಯಿತು ಅಂದರೆ. ನಾವು ಮುಂಬೈಗೆ ಟ್ರೈ ಮಾಡ್ತಾ ಇದ್ವಿ. ಮುಂಬೈಯಲ್ಲಿ per day more than 1000 flights departure ಇರ್ಬೋದು, ಅರೈವಲ್ ಇರ್ಬೋದು, ಅಷ್ಟೊಂದು ಇದ್ದಾಗ ನಮಗೆ ಅಲ್ಲಿ ಟ್ರಾಫಿಕ್ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ಅಂದರೆ ಅದು ಕೂಡ ನಮ್ಮ ವಾಣಿಜ್ಯ ನಗರ ತುಂಬ ಅನುಕೂಲ ಆಗ್ತಾ ಇತ್ತು. ಸೊ ಬರುವಂಥ ದಿನದಲ್ಲಿ ಸಹಜವಾಗಿ ನಮ್ಮ ಅತ್ಯುತ್ತಮವಾಗಿ ಬೆಳೆಯುವಂಥ ಒಂದು ಮುನ್ಸೂಚನೆ ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇದರಿಂದ ನಮ್ಮ ಶಿವಮೊಗ್ಗ, ನಮ್ಮ ಮಧ್ಯ ಕರ್ನಾಟಕದ ವಾಣಿಜ್ಯ ಇರ್ಬೋದು, ವ್ಯಾಪಾರಗಳಿರ್ಬೋದು, ಉದ್ಯೋಗ ಇರ್ಬೋದು, ಟೂರಿಸಮ್ ರಿಲೇಟೆಡ್ ಇರ್ಬೋದು, ಇದು ಪೂರಕವಾದಂಥ ಒಂದು ವಾತಾವರಣ ಸೃಷ್ಟಿಯಾಗಲಿಕ್ಕೆ ಈ ಒಂದು ವಿಮಾನ ನಿಲ್ದಾಣದಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ಅದು ಸನ್ಮಾನ್ಯ ಯಡಿಯೂರಪ್ಪನವರ ಕನಸು, ಅದು ಜಾರಿ ಆಗ್ತಿದೆ ಅನ್ನೋದು ಒಂದು ಹೆಮ್ಮೆ ನಮಗೆಲ್ಲರೂ ಕೂಡ. Thank you.
ಹಾರಾಟ ಆಗ್ತಿದಾವ ಸರ್, ಆ ಬಗ್ಗೆ?
ಒಂದು ನಿನ್ನೆಗೆ ನಮ್ಮ ಶಿವಮೊಗ್ಗದ ಏರೋಡ್ರಮ್ಗೆ ಒಂದು ತಿಂಗಳಿಗೆ ಮಾತ್ರ ಲೈಸೆನ್ಸ್ ರಿನ್ಯೂವಲ್ ಆಗಿತ್ತು. ನಿನ್ನೆ ಸಂಜೆ ಮತ್ತೆ ಆದೇಶ ಬಂದಿದೆ, ಇನ್ನೊಂದು ತಿಂಗಳಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ತಿಂಗಳೊಳಗೆ ಸಣ್ಣ ಪುಟ್ಟ ವಿಚಾರಗಳನ್ನು ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಬೇಕು ಅಂತೇಳಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಸೂಕ್ಷ್ಮವಾಗಿ DGCA ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ನೂರಕ್ಕೆ ನೂರು ಎಲ್ಲದೂ ಕೂಡ ಫುಲ್ಫಿಲ್ಮೆಂಟ್ ನಮ್ಮ ರಾಜ್ಯ ಸರ್ಕಾರ ಮಾಡಿಕೊಡೋದ್ರಿಂದ ವಿಶ್ವಾಸ ಇದೆ. ಇದು ಒಂದು. ಎರಡನೇದು, ಈ ಸ್ಪೈಸ್ ಜೆಟ್ಟು ನಾಳೆ ಅಕ್ಟೋಬರ್ 10ರಿಂದ ಚೆನ್ನೈ ಮತ್ತು ಹೈದರಾಬಾದ್ಗೆ ಸೇವೆಯನ್ನು ಕೊಡ್ತಾ ಇದೆ. ಮತ್ತು ಏನು ಇಂಡಿಗೋ ನಿಂತು ಹೋಗಿತ್ತು, ಅವರು ಕೂಡ ಗೋವಾ ಆ್ಯಂಡ್ ತಿರುಪತಿ ಆ ಒಂದು ಸರ್ವಿಸನ್ನು ಕೂಡ ಮೊನ್ನೆ ಒಂದು ವಾರದಿಂದ ಮತ್ತೆ ಈಗಾಗಲೇ ಮತ್ತೆ ಶುರು ಮಾಡಿದ್ದಾರೆ ಅವರು ಕೂಡ. ಹಾಗಾಗಿ ಬರುವಂಥ ದಿನದಲ್ಲಿ ನಮ್ಮ ಮಧ್ಯ ಕರ್ನಾಟಕಕ್ಕೆ ನಮ್ಮ ಶಿವಮೊಗ್ಗ ಒಂದು ಅತ್ಯುತ್ತಮವಾದಂಥ ಒಂದು ಈ ಒಂದು ಕನೆಕ್ಟಿವಿಟಿಗೆ ಕೇಂದ್ರ ಆಗಿ ಹೊರಹೊಮ್ಮಲಿಕ್ಕೆ ಎಲ್ಲ ಪೂರಕವಾದಂಥ ಒಂದು ವಾತಾವರಣ. ಈಗಾಗಲೇ ಉಡಾನ್ ಕಾನ್ಸೆಪ್ಟಲ್ಲಿ ದೆಹಲಿಗೂ ಕೂಡ ಟೆಂಡರ್ ಆಗಿದೆ, ಆದರೆ ಇನ್ನೂ ಕೂಡ ಫ್ಲೈಟ್ ಆಪರೇಷನ್ ಶುರುವಾಗಿಲ್ಲ. ವಿಶ್ವಾಸ ಇದೆ ಅದು ಕೂಡ ಬರುವಂಥ ದಿನದಲ್ಲಿ ಶುರುವಾಯಿತು ಅಂದರೆ. ನಾವು ಮುಂಬೈಗೆ ಟ್ರೈ ಮಾಡ್ತಾ ಇದ್ವಿ. ಮುಂಬೈಯಲ್ಲಿ per day more than 1000 flights ಡಿಪಾರ್ಚರ್ ಇರ್ಬೋದು, ಅರೈವಲ್ ಇರ್ಬೋದು, ಅಷ್ಟೊಂದು ಇದ್ದಾಗ ನಮಗೆ ಟ್ರಾಫಿಕ್ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ಅಂದರೆ ಅದು ಕೂಡ ನಮ್ಮ ವಾಣಿಜ್ಯ ನಗರ ತುಂಬ ಅನುಕೂಲ ಆಗ್ತಾ ಇತ್ತು. ಸೊ ಬರುವಂಥ ದಿನದಲ್ಲಿ ಸಹಜವಾಗಿ ನಮ್ಮ ಅತ್ಯುತ್ತಮವಾಗಿ ಬೆಳೆಯುವಂಥ ಒಂದು ಮುನ್ಸೂಚನೆ ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇದರಿಂದ ನಮ್ಮ ಶಿವಮೊಗ್ಗ, ನಮ್ಮ ಮಧ್ಯ ಕರ್ನಾಟಕದ ವಾಣಿಜ್ಯ ಇರ್ಬೋದು, ವ್ಯಾಪಾರಗಳಿರ್ಬೋದು, ಉದ್ಯೋಗ ಇರ್ಬೋದು, ಟೂರಿಸಂ ರಿಲೇಟೆಡ್ ಇರ್ಬೋದು, ಇದು ಪೂರಕವಾದಂಥ ಒಂದು ವಾತಾವರಣ ಸೃಷ್ಟಿಯಾಗಲಿಕ್ಕೆ ಈ ಒಂದು ವಿಮಾನ ನಿಲ್ದಾಣದಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ಅದು ಸನ್ಮಾನ್ಯ ಯಡಿಯೂರಪ್ಪನವರ ಕನಸು, ಅದು ಜಾರಿ ಆಗ್ತಿದೆ ಅನ್ನೋದು ಒಂದು ಹೆಮ್ಮೆ ನಮಗೆಲ್ಲರೂ ಕೂಡ. Thank you.